ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ BEEDHI BASAVA ಅಂತ ಹಿಂಗೆ ವಿಶ್ ಮಾಡಿ ವಿಡಿಯೋಗಳು ಮಾಡಿ ಯಾವುದೋ ಕಾಲ ಆಗೋಯ್ತು. Because ಅದೇ ಮೈಕ್ ಇಲ್ಲ, ಒಳ್ಳೆ ಬ್ಯಾಕ್ಗ್ರೌಂಡ್ ಇಲ್ಲ, ಲೈಟಿಂಗ್ ಇಲ್ಲ, ಫೋನ್ ಕ್ವಾಲಿಟಿ ಇಲ್ಲ, ಈ ಕಾರಣಗಳಿಟ್ಕೊಂಡು ಮಾಡೋದು ನಿಲ್ಲಿಸ್ಬಿಟ್ಟಿದ್ದೆ. ಫಿಲಮ್ ಇಂಡಸ್ಟ್ರಿಯವನಾಗಿದ್ದು ಸಿನಿಮಾ ರಿವ್ಯೂ ಮಾಡಿದಾಗ ಜನಗಳಿಗೆ ಆ ಸ್ಪೆಷಲ್ ಒಂದು ಎರಡು ಸಿನಿಮಾ ರಿವ್ಯೂ ಮಾಡಿದ್ದೆ ಅಷ್ಟೇ, ಬಟ್ ಒಳ್ಳೆ ರೆಸ್ಪಾಂಡ್ ಇತ್ತು ಅದಕ್ಕೆ. ಬಟ್ ಅದೇ ಈ ಕ್ವಾಲಿಟಿ ರೀಸನ್ಸ್ಗಳಿಗೋಸ್ಕರ ನಿಲ್ಲಿಸ್ಬಿಟ್ಟಿದ್ದೆ. ಬಟ್ ತುಂಬ ದಿನಗಳಾದಮೇಲೆ ಇವತ್ತು ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಅದೇ ಸೇಮ್ ಕ್ವಾಲಿಟಿ ಇಲ್ಲದೆ ಇರೋದು, ಮೈಕ್ ಇಲ್ಲದೆ ಇರೋದು, ಅಗೇನ್ ಪ್ಲೀಸ್ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಬಟ್ ಆದರೂ ಯಾಕೆ ಗುರು ಏನು ಇಲ್ಲದೆ ಯಾಕೆ ಮಾಡ್ತೀಯ ಅಂತ ಹೇಳಿದ್ರೆ, ನಾನು ಈಗ ಮಾಡಲೇಬೇಕು. ಇಂಥ ಸಿನಿಮಾಗಳಿಗೆ ನಾನು ವಿಡಿಯೋನೋ ಅಥವಾ ಒಂದು ರಿವ್ಯೂ ಒಪಿನಿಯನೋ ಹೇಳಿಲ್ಲ ಅಂತ ಹೇಳಿದ್ರೆ, ಅಟ್ಲೀಸ್ಟ್ ಈ ವಿಡಿಯೋ ನೋಡಿ ಒಂದು 10 ಜನರು ಆ ಸಿನಿಮಾನ ನೋಡಿದ್ರೆ, ಅಂದರೆ ನೋಡೋರು ಬಿಟ್ಟು ಒಂದು 10 ಜನ ಎಕ್ಸ್ಟ್ರಾ ನೋಡಿದ್ರೆ ವಿಡಿಯೋ ಮಾಡೋದಕ್ಕೊಂದು ಸಾರ್ಥಕ. ಈ ವಿಡಿಯೋ ಮಾಡ್ತಾ ಇರೋದು ಪರ್ಸ್ನಲಿ ಹೇಳ್ತೀನಿ, ಸಬ್ಸ್ಕ್ರೈಬು, ಲೈಕು, ಕಮೆಂಟ್ಸು ಸತ್ಯವಾಗ್ಲೂ ಇದು ಯಾವುದಕ್ಕೂ ಅಲ್ಲ. Very honestly after long back ಒಂದು ಒಳ್ಳೆ ಅಂದರೆ ಒಳ್ಳೆ ಕ್ವಾಲಿಟಿ ಕನ್ನಡ ಸಿನಿಮಾನ ನೋಡಿದೆ ನಾನು. ಸೊ ಹಾಗಾಗಿ ಆ ಸಿನಿಮಾ ಬಗ್ಗೆ ಮಾತಾಡದೇ ಇರೋಕ್ಕಾಗಿಲ್ಲ ಅನ್ನೋ ಕಾರಣಕ್ಕೋಸ್ಕರ ವಿಡಿಯೋ ಮಾಡಾಕ್ತಾಯಿನಿ. ಸೊ ಇವಾಗ ಸಿನಿಮಾ ಬಗ್ಗೆ ಮಾತಾಡೋಣ. ಯಾವ್ದು ಗುರು ಸಿನಿಮಾ ಆಫ್ಟರ್ ಲಾಂಗ್ ಬ್ಯಾಕ್ ಅಂತ ಹೇಳಿದ್ರೆ, ಅಫ್ಕೋರ್ಸ್ ಇವು ಶುಕ್ರವಾರ ಯಾವ ಕನ್ನಡ ಸಿನಿಮಾ ರಿಲೀಸ್ ಆಗಿದೆ, ನೀವೆಲ್ಲ ಯಾವ್ದು ಕಾಯ್ತಾ ಇದ್ರಿ ಅಂತಲೂ ಗೊತ್ತು. ನಾನು ಈಗ ಮಾತಾಡೋಕ್ಕೆ ಶುರು ಮಾಡಿದ್ದೀನಿ ಅಂತ ಹೇಳಿದ್ರೆ ಅಫ್ಕೋರ್ಸ್ ನಿಮ್ಗೆ ಆಲ್ರೆಡಿ ಗೊತ್ತಾಗೋಗಿದೆ. ಇದು ಸು ಫ್ರಮ್ ಸೋ, ಅಂದರೆ ಸುಲೋಚನಾ ಫ್ರಮ್ ಸೋಮೇಶ್ವರ. ಎಲ್ಲ ಕಡೆ ಟ್ರೈಲರಲ್ಲೇ ಒಳ್ಳೆ ಸೌಂಡ್ ಮಾಡಿತ್ತು, ಒಳ್ಳೆ ಪಬ್ಲಿಸಿಟಿಲಿತ್ತು. ಫಿಲಮ್ ಮಾತ್ರ ಸೀರಿಯಸ್ಲಿ ಕ್ರೇಜಿ ಗುರು, ಕ್ರೇಜಿ. ಈ ಸಿನಿಮಾ ಬಗ್ಗೆ ಮಾತಾಡಲಿ ಅಂತ ಹೇಳಿದ್ರೆ, ನಾನು ಯಾವುದೋ ಯೂಟ್ಯೂಬ್ ಚಾನಲ್ ಅಂತ ಮಾಡಿಕೊಂಡು ಅದರಲ್ಲಿ ಇದ್ರ ಬಗ್ಗೆ ಮಾತಾಡಿಲ್ಲ ಅಂತ ಹೇಳಿದ್ರೆ ನಾನು ಯಾವ ಫಿಲಮ್ ಇಂಡಸ್ಟ್ರಿಗೆ ಸೇರಿದವನಾಗಿರ್ತೀನಿ ಹೇಳಿ. ಸೊ ಈ ಸಿನಿಮಾ ಟೀಮ್ಗೆ ಎಲ್ಲರಿಗೂ ದೊಡ್ಡ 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 ನಮಸ್ಕಾರ, ಹ್ಯಾಟ್ಸ್ ಆಫ್ ಎಲ್ಲರಿಗೂ. ಸ್ಪೆಷಲಿ rajbshetty ಸರ್ಗಂತೂ thank you so much sir. ಈ ಸಿನಿಮಾ ಮೇಲೆ ಈ ಕತೆಗೆ ನಂಬಿ ನೀವು ದುಡ್ಡು ಹಾಕಿದ್ದಕ್ಕೆ, ಎಲ್ಲದಕ್ಕಿಂತ ಹೆಚ್ಚಾಗಿ ನೀವು ಅದರಲ್ಲೊಂದು ಪಾತ್ರ ಮಾಡಿದಿರಲ್ಲ, ಟ್ರೂ ಟ್ರೂ ಕಲಾವಿದ ನೀವು. ಒಬ್ಬ ಆಲ್ರೆಡಿ ಪೀಕಲ್ಲಿರುವಂಥ ಒಬ್ಬ ಕಲಾವಿದರು ಬಂದು ಅಂಥದ್ದೊಂದು ಕ್ಯಾರೆಕ್ಟರ್ ಮಾಡ್ತಾರೆ ಅಂತ ಹೇಳಿದ್ರೆ, I don't know what to say. Thank you so much sir. ನಾವು ಸಿನಿಮಾ ಇಂಡಸ್ಟ್ರಿಯಲ್ಲೇ ಇರೋದ್ರಿಂದ ಯಾವ ಥರ ಒಂದಿನ ಸಿಗ್ತೀವಿ. ನಿಮ್ಮ ಪಾದಕ್ಕೆ ಒಂದು ನಮಸ್ಕಾರ. ಈ ಥರ ಸಿನಿಮಾಗಳು ಬರ್ತಾ ಇರಲಿ. ಈಗ ಸಿನಿಮಾ ಬಗ್ಗೆ ಮಾತಾಡೋಣ. ಸಿನಿಮಾನ ಯಾರು ಎಷ್ಟೆಷ್ಟು ಜನ ನೋಡಿರ್ತೀರ ಇವಾಗ ಆಲ್ರೆಡಿ, ದಯವಿಟ್ಟು ಎಲ್ಲ ಕಮೆಂಟ್ ಮಾಡಿ ಹೇಗೆ ಅನಿಸ್ತು ಅಂತ. ಈ ಸಿನಿಮಾ ಬಗ್ಗೆ ಖಂಡಿತವಾಗ್ಲೂ ನಾನು ಯಾವುದೇ ರಿವ್ಯೂ, ಒಪಿನಿಯನ್ನು, ಆಳು ಮೂಳು ಕತೆ ಏನೂ ಹೇಳೋದಿಲ್ಲ. ಈ ಸಿನಿಮಾ ನನಗೆ ಎಮೋಷನಲಿ ಕನೆಕ್ಟ್ ಆಗಿದೆ ಏಕೈಕ ರೀಸನ್, ಆಫ್ಟರ್ ಲಾಂಗ್ ಬ್ಯಾಕ್ ಕನ್ನಡದಲ್ಲಿ ಕನ್ನಡ ಸಿನಿಮಾಗಳಿಗೋಸ್ಕರ ಫುಲ್ ಅಂತ ಹೇಳೋಕ್ಕಾಗಲ್ಲ, ಆದರೂ ತುಂಬ ದಿನಗಳಾದಮೇಲೆ ಒಂದಷ್ಟು ಜನ ಥಿಯೇಟ್ರ್ ಒಳಗಡೆ ನೋಡಿದ್ದು ನನಗೆ ಬೇರೆ ಲೆವೆಲ್ ಎಮೋಷನಲ್ ಆಗೋಯ್ತು ನನಗೆ ಅದು.
ಅದು ಹೇಳ್ತಾರೆ ನನಗೆ, ಕಷ್ಟ ಬಿದ್ದು ವರ್ಷಾನ್ಗಟ್ಲೆ ಗೊಬ್ಬರ ನೀರು ಹಾಕಿ, ಆ ಕಣ್ಣು ಈ ಕಣ್ಣುಗಳಿಂದ ತಪ್ಪಿಸಿ, ಪ್ರಾಣಿಗಳಿಂದ ತಪ್ಪಿಸಿ ಒಬ್ಬ ರೈತ ಕಷ್ಟ ಬಿದ್ದು ಒಂದು ಬೆಳೆ ಬೆಳೆದಾಗ ಆ ಬೆಳೆಗೆ ಸಿಗಬೇಕಾಗಿರೋ ಬೆಲೆ ಸಿಗದೆ ಹೋದರೆ ಹೆಂಗನ್ಸುತ್ತೆ? ಆದರೆ ಅದೇ ಬೆಲೆಗೆ ಸಿಗಬೇಕಾಗಿರೋ ಬೆಲೆ ಸಿಕ್ಕಿದ್ರೆ ಅದೊಂದು ಆತ್ಮತೃಪ್ತಿ ಇರುತ್ತಲ್ಲ. ತುಂಬ ದಿನಗಳಾದಮೇಲೆ ಥಿಯೇಟ್ರ್ ಒಳಗಡೆ ಜನಗಳು ನೋಡಿ ನನಗೆ ಪರ್ಸ್ನಲಿ ಅದೊಂದು ತೃಪ್ತಿ. ಅದು ಸಿನಿಮಾ ಇಂಡಸ್ಟ್ರೀಲಿ ಕೆಲಸ ಮಾಡೋ, ಸ್ಪೆಷಲಿ ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡೋ ಜನಗಳಿಗೆ ಮಾತ್ರ ಫೀಲ್ ಆಗುತ್ತೆ. ಬರ್ತಾ ಇಲ್ಲ ಯಾರು ಸಿನಿಮಾ ನೋಡೋಕ್ಕೆ ಥಿಯೇಟ್ರಿಗೆ. ಸೊ ತುಂಬ ಸಿಕ್ಕಾಪಟ್ಟೆ ಎಮೋಷನಲ್ ಆಗಿಬಿಟ್ಟೆ ಅಷ್ಟು ಜನಗಳನ್ನ ನೋಡಿ. ದಯವಿಟ್ಟು ಬಂದು ನೋಡಿ ಸಿನಿಮಾಗಳನ್ನ, ಥಿಯೇಟ್ರಿಗೆ ಬಂದು ನೋಡಿ. ಅಟ್ಲೀಸ್ಟ್ ಒಳ್ಳೆ ಸಿನಿಮಾ ಬಂದಿದೆ ಗುರು, ಬೇರೆದೆಲ್ಲ ಬಿಡಿ ಆಯಿತು. ಒಳ್ಳೆ ಸಿನಿಮಾಗಳು ಆದಾಗಲೂ ನೀವು ಬಂದು ನೋಡಿಲ್ಲ ಅಂತ ಹೇಳಿದ್ರೆ ತಿರ್ಗಾ ಒಳ್ಳೆ ಸಿನಿಮಾ ಅದು ಹೆಂಗೆ ಹುಟ್ಟುತ್ತೆ? ಸೊ ದಯವಿಟ್ಟು ಎಲ್ಲ ಆಡಿಯನ್ಸ್ಗೂ ಕೈ ಮುಗಿದು ಹೇಳ್ತೀನಿ. ಸ್ಪೆಷಲಿ ನನಗೆ ಯಾವಾಗ್ಲೂ ವಾವ್ ಅನ್ನಿಸ್ತಾ ಇದ್ದು ಆಟೋದವರು ಗುರು, ಆಟೋದವರು ಫಸ್ಟ್ ಡೇ ಫಸ್ಟ್ ಶೋ ಯಾವ ಸಿನಿಮಾಗಳು ಬಂದರೂ ಫಸ್ಟ್ ಡೇ ಫಸ್ಟ್ ಶೋ ಬೇರೆ ಟಿಕೆಟ್ ಸಿಗ್ತಾನೆ ಇರಲಿಲ್ಲ. ಆಟೋ ಥಿಯೇಟ್ರ್ ಫುಲ್, ಆಟೋಗಳು ಫುಲ್ ಆಗ್ತಾ ಇತ್ತು. ಎಲ್ಲಿ ಗುರು ನಿಮ್ಮ ಗತ್ತೆಲ್ಲಿ ಗುರು ಆಟೋದವ್ರದ್ದು? ಗಾಡಿ ಓಡಿಸ್ಕೊಂಡು ಹೋಗ್ತಾ ಇರ್ಬೇಕು, ರೀಲ್ಸ್ನ ಹೆಂಗೆ ಸ್ವೈಪ್ ಮಾಡ್ತಾ ಇರ್ತೀರಾ, ಯಾವುದೋ ಒಂದು ಕಾಪಿ ಪೈರಸಿ ಕಾಪಿಲಿ ಸಿನಿಮಾ ನೋಡ್ತಿರ್ತೀರಾ. ನೀವಲ್ಲ ಗುರು, ಅದು ನಿಮ್ಗೆ ಗೊತ್ತಲ್ಲ. ಅದು ಸಿನಿಮಾ ಥಿಯೇಟ್ರ್ ಒಳಗಡೆ ನಿಮ್ದೊಂದು ಬೇರೆದೇ ಸ್ಪೇಸ್ ಇತ್ತು. ಸೊ ಪ್ಲೀಸ್ ಬನ್ನಿ. ಆ ಸಿನಿಮಾ ಬಗ್ಗೆ ನಾನು ಏನು ಹೇಳ್ತಾ ಇಲ್ಲ, ಜಸ್ಟ್ ಕನ್ನಡ ಸಿನಿಮಾ ಬಗ್ಗೆ ಹೇಳ್ತಾ ಇದ್ದೀನಿ. ಸ್ಪೆಷಲಿ ಒಂದು ಒಳ್ಳೆ ಸಿನಿಮಾ ಬಂದಿದೆ, ಎಲ್ಲರೂ ಸಿನಿಮಾ ನೋಡಿ. ಎದೆ ತಟ್ಕೊಂಡು ಹೇಳ್ತೀನಿ, ಈ ಸಿನಿಮಾ ನಿಮ್ಗೇನಾದರೂ ಇಷ್ಟ ಆಗಿಲ್ಲ ಅಂತ ಹೇಳಿದ್ರೆ ತುಂಬ ಜಿನೇನಾಗಿ ಹೇಳ್ತಾ ಇದ್ದೀನಿ, ಕಮೆಂಟ್ ಮಾಡಿ ನನಗೆ, ನಿಮ್ಮ ಫೋನ್ ನಂಬರ್ ಕಮೆಂಟ್ ಹಾಕಿ, ದುಡ್ಡು ವಾಪಸ್ ಕೊಡ್ತೀನಿ. ನಿಮ್ಗೇನೋ ಸಿನಿಮಾ ಇಷ್ಟ ಆಗಿಲ್ಲ ಅಂದರೆ ಜಿನ್ಯನಾಗಿ ಕೊಡ್ತೀನಿ. ನೀನೇನು ಮಾಡ್ತಿದ್ಯಾ ಗುರು ಅಂದ್ರೆ ಸಾಲ ಸೋಲ ಮಾಡಿ ಆದ್ರೂ ಕೊಡ್ತೀನಿ, ಖಂಡಿತವಾಗ್ಲೂ ನಿಮ್ಗೆ ಇಷ್ಟ ಆಗಿಲ್ಲ ಸಿನಿಮಾ ಅಂದರೆ. So please, sufromso. So ಒಂದಷ್ಟು ಜನದಕ್ಕೆ thanks ಹೇಳಬೇಕು. ಡೈರೆಕ್ಟ್ರು ಎಲ್ಲಿಂದ ಕತೆ ಹುಟ್ಸಿರಿ, ಎಲ್ಲಿಂದ ಮಾಡಿದ್ರಿ ಅಂತ ಗೊತ್ತಿಲ್ಲ. JP Thuminadu, hats off sir, what a work, what a work, ತುಂಬ ಚೆನ್ನಾಗಿತ್ತು. ಇನ್ನು ಅದೇನು ಹೇಳ್ತಾರೆ, ಒಂದು ಕಮರ್ಷಿಯಲ್ ಹೀರೋಗೂ ಬಿಲ್ಡಪ್ ಸಿಕ್ಕಿಲ್ಲ, ಆ ಲೆವೆಲಿಗೆ ಬಿಲ್ಡಪ್ ತೊಗೊಬಿಟ್ಟಿದ್ದಾರೆ.
ಯಾರ್ದು ಶನೀಲ್ ಗುರು ಸರ್, ಹ್ಯಾಟ್ಸ್ ಆಫ್. ನಾವು ಅಲ್ಲಿ ಇಲ್ಲಿ ನಿಮ್ಗೆ ನೋಡ್ತಾ ಇದೀವಿ, ಆವಾಗಲೇ ಮಜಾ ತಗೋತಾ ಇದೀವಿ, ಇಲ್ಲ ಅಂತಲ್ಲ. ಬಟ್ ಇಲ್ಲಿ ಒಂದು ಮಾಸ್ ಹೀರೋ ಗಿರೋ ಬಿಲ್ಡಪ್ ಎಲ್ಲ ಇದೆ ಇದ್ರಲ್ಲಿ, ನಿಮಗೆ ಸಖತ್ ಖುಷಿ ಆಯಿತು. ಅಫ್ಕೋರ್ಸ್ ಇವ್ರ ಬಗ್ಗೆ ಮಾತಾಡದೆ ವಿಡಿಯೋ ಮುಗ್ಸಂಗಿಲ್ಲ ನಾನು. Raj B Shetty sir, ಬೇರೆ ಏನೂ ಇಲ್ಲ ಸರ್, ನಿಮ್ಮ ಸೈಡಿಂದ ಈ ಥರದೊಂದು ಸಿನಿಮಾಗಳು ಬರ್ತಾ ಇರಲಿ. ನಮ್ಮ ಥರದ ಹೊಸ ಡೈರೆಕ್ಟರ್ಗಳು ಅಥವಾ ಏನು ಹೇಳ್ತೀರಿ ಹಂಗೆ ಒದ್ದಾಡ್ತಿರುವಂಥ ಡೈರೆಕ್ಟರ್ಗಳಿಗೆ, ಕೆಪಾಸಿಟಿ ಇರುವಂಥ ಡೈರೆಕ್ಟರ್ಗಳಿಗೆ ನೀವೊಂದು ಸ್ಟೇಜ್ ಕ್ರಿಯೇಟ್ ಮಾಡ್ಕೊಡ್ತಿರೋದಕ್ಕೆ thank you so much. ಸಿನಿಮಾಗಳು ಹಿಂಗೆ ಬರ್ತಾ ಇರಲಿ. ಸು ಮತ್ತು ಹೇಳ್ಬಿಡ್ತೀನಿ, ಸುಲೋಚನಾ ಫ್ರಮ್ ಸೋಮೇಶ್ವರ. ಎಲ್ಲರೂ ಈ ಸಿನಿಮಾ ನೋಡಿ ಹೇಗಿದೆ ಅಂತ ಹೇಳಿ ನೋಡಿ, ಥಿಯೇಟ್ರಿಗೆ ಬಂದು ನೋಡಿ. ಥಿಯೇಟ್ರಿಗೆ ಬಂದು ನೋಡೋದು ಮಜಾ ಕಳ್ಕೊಬಿಟ್ಟಿದ್ರೆ ಜನ. ಥಿಯೇಟ್ರಿಗೆ ಬಂದು ನೋಡಿ, ಪ್ಲೀಸ್ ನೋಡಿ, ಪ್ಲೀಸ್ ನೋಡಿ. ನಾನು ನಿಮ್ಮ BEEDHI BASAVA. ಈ ಥರದ ಒಳ್ಳೆ ಸಿನಿಮಾಗಳು ಬಂದಾಗೆಲ್ಲ ನಾನು ವಾಪಸ್ ಕಾಣಿಸ್ಕೊಳ್ಳೋ ಪ್ರಯತ್ನ ಮಾಡ್ತೀನಿ. ಕ್ವಾಲಿಟಿ ಎಲ್ಲ ಹಾಕೊಂಡು ವಾಪಸ್ ತಿರ್ಗಾ ಬರ್ತೀನಿ. ಎಲ್ಲ ಸಿನಿಮಾ ಬಗ್ಗೆನೂ ರಿವ್ಯೂ ಮಾಡ್ತೀನಿ, ಒಂದಷ್ಟು ಒಪಿನಿಯನ್ಸ್ ಪಾಸ್ ಮಾಡ್ತೀನಿ. ಸೊ ಸಿಗೋಣ ಮತ್ತೆ ಎಲ್ಲರಿಗೂ. ನಿಮ್ಮ BEEDHI BASAVA. Bye.